ಹಾಗೆಯೇ ಈ ಪ್ರತಿಭೆ ಒಳ್ಳೆ ಕಲಾವಿದರ ಜೊತೆಗೆ ಇದ್ದುಕೊಂಡು ಇದೇ ಬರುವಂತಹ ಬಹುನಿರೀಕ್ಷೆಯ ನಾಟಕ ಮಾಮೂನ ಮಗಲ್ ಅನ್ನುವಂತಹ ನಾಟಕ ಕೂಡ ಧ್ವನಿಯಾಗಿದ್ದಾರೆ. ಅಂತಹ ಒಂದು ಅಪೂರ್ವ ಪ್ರತಿಭೆ ಒಳ್ಳೆ ಕಲಾವಿದರ ಈ ನಾಟಕ ರಂಗದಲ್ಲಿ ಇರುವಂಥದ್ದು ಅವರಿಗೊಂದು ಹೆಮ್ಮೆ ಅಂತ ಹೇಳಿಕೊಳ್ಳೋಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಏನು ಇದೇ ಯೂಟ್ಯೂಬ್ ಚಾನಲಲ್ಲಿ ದಿನಾಂಕ 6ರು ಭಾನುವಾರ ಬಿಡುಗಡೆ ಆಗಲಿಕ್ಕಿದೆ. ಕಿಡ್ ಸ್ಟಾರ್ ಅನ್ನುವಂಥ ಯೂಟ್ಯೂಬ್ ಚಾನಲ್ ನಮ್ಮ ಪುಟಾಣಿ ಪ್ರತಿಭೆ ಅಪೂರ್ವ ಮಾಳ ನಟನೆ ಮಾಡಿರುವಂತಹ ಪ್ರೇಮಲಯ ಆಲ್ಬಮ್ ಸಾಂಗ್ನ ಒಂದು ಪೋಸ್ಟರ್ ಇದೇ ಸುಸಂದರ್ಭದಲ್ಲಿ ಬಿಡುಗಡೆ ಆಗಲಿಕ್ಕಿದೆ. ಈ ಒಳ್ಳೆ ಕಲಾವಿದರು ಆ ಒಂದು ಕೈಂಕರ್ಯವನ್ನು ನಡೆಸಿಕೊಡಬೇಕು ಅಂತ ಹೇಳಿ ಎಲ್ಲರಲ್ಲಿಯೂ ಕೇಳಿಕೊಳ್ತಾ ಇದ್ದೇನೆ. ನೆರೆದಿರತಕ್ಕಂತಹ ಊರ ಪರವೂರ ಎಲ್ಲರಲ್ಲಿಯೂ ಕೂಡ ಕೇಳಿಕೊಳ್ತಾ ಇರುವಂಥದ್ದು, ಪುಟಾಣಿ ಪ್ರತಿಭೆ ಮತ್ತು ಬೊಳ್ಳಿ ಕಲಾವಿದರ ಪ್ರತಿಭೆ ಅನ್ನುವಂಥದ್ದು ಗಗನದ ಎತ್ತರಕ್ಕೆ ಏರತಕ್ಕಂತಹ ಕುಸುಮ. ಅವರಿಗೆ ನಿಮ್ಮ ಆಶೀರ್ವಾದವೇ, ಕೈ ಚಪ್ಪಾಳೆಯ ಮುಖಾಂತರದ ಆಶೀರ್ವಾದವೇ ಬಹಳ ದೊಡ್ಡ ಉಡುಗೊರೆ ಅಂತ ಹೇಳಿ ಹೇಳಿಕೊಳ್ಳಿಕ್ಕೆ ಅವರು ಹೆಮ್ಮೆ ಪಡ್ತಾ ಇದ್ದಾರೆ. ಇವತ್ತು ಇದೇ ವೇದಿಕೆಯಲ್ಲಿ ಜೋಕ್ಲಾಟಿಕೆ ಅನ್ನುವಂತಹ ನಾಟಕ ಕೂಡ ಪ್ರಸಾರಗೊಳ್ಳಲಿಕ್ಕಿದೆ. ನೆರೆದಂತಹ ವೇದಿಕೆಯಲ್ಲಿರತಕ್ಕಂತಹ ಅತಿಥಿ ಅಭ್ಯಾಗತರ ನಡುವೆ ಅಭಿಷೇಕ್ Bajagoli ಸನ್ಮಾನ ಕೈಗೆತ್ತಾ ಇರುವಂಥದ್ದು ಅತ್ಯಂತ ಉತ್ತಮವಾದಂತಹ ಕ್ಷಣ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನಿಮ್ಮ ಕೈ ಚಪ್ಪಾಳೆ ನಮ್ಮ ಈ ರಂಗ ಕಲಾವಿದನಿಗೆ, ರಂಗವೇದಿಕೆಯ ಧ್ರುವ ತಾರೆ, ರಂಗವೇದಿಕೆಯ ಬೊಳ್ಳಿ ನಮ್ಮ ಅಭಿಷೇಕ್ Bajagoli. ಹಾಗೆಯೇ ನಮ್ಮ ಈ ಅವಕಾಶ ಸಿಕ್ಕಿರುವಂಥದ್ದು ಬಜಗೋಳಿಯ ಮಣ್ಣಿನಲ್ಲಿ ನನಗೆ ಒಂದು ಈ ಅವಕಾಶವನ್ನು ದೇವರು ಕರುಣಿಸಿಕೊಟ್ಟಿದ್ದಾನೆ ಅಂತ ಹೇಳಿದ್ರೆ, ಬಹುಶಃ ಅದಕ್ಕೆ ಇನ್ನೊಂದು ಕಾರಣಕರ್ತರು ನಮ್ಮ ಪ್ರವೀಣ್ ಸರ್ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಅವರಿಗೊಂದು ಸನ್ಮಾನ ಈ ಒಂದು ಸಂದರ್ಭದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಅತ್ಯಂತ ಅತ್ಯಂತ ಮಹತ್ವಪೂರ್ಣ ಘಟನೆ ಅದ ಸರ್. ಇದೇ ರೀತಿಯ ಅನೇಕ ಸನ್ಮಾನಗಳನ್ನು ಪಡೆದಂತಹ ನಿಮ್ಮ ಕೀರ್ತಿ ಉತ್ತರೋತ್ತರಕ್ಕೆ ಸಾಗಲಿ ಅಂತ ಹೇಳಿಕೊಳ್ತಾ, ಇನ್ನಷ್ಟು ಪ್ರತಿಭೆಗಳು ನಿಮ್ಮಿಂದ ಈ ಜಗತ್ತಿನ ಬೆಳಕನ್ನು ಕಾಣಲಿ ಅನ್ನುವಂತಹ ಆಶಯ ನಮ್ಮದು ಸರ್. ಮರಿಬೇಡಿ, ಇದೇ ಬರುವ ದಿನಾಂಕ 6 ಪ್ರೇಮಲಯ ಅನ್ನುವಂತಹ ಆಲ್ಬಮ್ ಸಾಂಗ್ ಏನು ಅಲರ್ಕಲಿ ಅನ್ನುವಂತಹ ತುಳು ಸಿನಿಮಾ ಇದೆ, ಅದರ ಕನ್ನಡ ವರ್ಷನ್ ಬರಲಿಕ್ಕಿದೆ. ಹಾಗಾಗಿ ಅದನ್ನೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ ಹರಸಿ ಹಾರೈಸಬೇಕು. ನಮ್ಮದೇ ಪುಟಾಣಿ ಪ್ರತಿಭೆ ಅಪೂರ್ವ ಮಾಳ, ಹಾಗೆಯೇ ಅದರಲ್ಲಿರತಕ್ಕಂಥ ಎಲ್ಲ ಸಭೆ ಸದಸ್ಯರು ಅಥವಾ ಅದರಲ್ಲಿರತಕ್ಕಂತಹ ನಟರು ಅವರ ಶ್ರಮಕ್ಕೆ ನಮ್ಮ ಒಂದು ಸಬ್ಸ್ಕ್ರಿಪ್ಷನ್, ನಮ್ಮ ಒಂದು ಲೈಕ್ ಅಥವಾ ಶೇರ್ ಅನ್ನುವಂಥದ್ದೇ ಇಲ್ಲಿ ಮಹತ್ವಪೂರ್ಣವಾಗಿರ್ತದೆ ಅನ್ನುವಂಥದ್ದನ್ನು ನೆನಪಿಸ್ತಾ ಇದ್ದೇನೆ.
ನಮ್ಮ ಅಚ್ಚುಮೆಚ್ಚಿನ ಶಿಕ್ಷಕರಾದ ಅವರಿಗೆ ಸೊ ಚಿಕ್ಕ ನಮ್ಮ ಬೊಳ್ಳಿ ಕಲಾವಿದರು bajagoli ತಂಡದಿಂದ ಒಂದು ಚಿಕ್ಕ ಗೌರವ ಅರ್ಪಣೆ. ಒಂದು ಚಿಕ್ಕ ಗೌರವದಾನ ಬೊಳ್ಳಿ ಕಲಾವಿದರು bajagoli ತಂಡದಿಂದ. So thank you, thank you so much sir, thank you.